ನೋಡಿ, ಎಸ್ ಐ ಟಿ ತನಿಖೆಯ ನಡುವೆ ಮತ್ತೊಂದು ಬಹಳ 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 ದೊಡ್ಡ ಬೆಳವಣಿಗೆ. ಬಹುಶಃ ಇದು ಇಡೀ ಎಸ್ ಐ ಟಿಯ ತನಿಖೆಯ ಹಾದಿ ನೀವೇನು ನೋಡ್ತಾ ಬಂದಿದ್ರಲ್ಲ, ಒಂದು ಟರ್ನ್ ಸಿಗುವಂತಹ, ತಿರುವು ಸಿಗುವಂತಹ ಬೆಳವಣಿಗೆ. ಮತ್ತೆ ಸಿ, ಯಾರೋ ದಾರಿಯಲ್ಲಿ ಹೋಗೋರು ಏನಾದ್ರು ಮಾತನಾಡಿದ್ರೆ ನೀವು ನೋಡಿದಿರಿ, ಅವೆಲ್ಲ ನಾನು ಸುದ್ದಿನೇ ಮಾಡಿಲ್ಲ ಯಾವತ್ತು, ಅದನ್ನು ವಿಶ್ಲೇಷಣೆ ಮಾಡಿಲ್ಲ, you know very well. ಆದರೆ ನಿಜಕ್ಕೂ ಯಾರು ಜವಾಬ್ದಾರಿಯನ್ನು ಹೊತ್ತು ಅಧಿಕಾರದ ಕೇಂದ್ರದಲ್ಲಿ ಕುಳಿತಿದ್ದಾರಲ್ಲ, ಅವ್ರು ಹೇಳಿದ್ರು ನೆಗ್ಲೆಕ್ಟ್ ಮಾಡ್ಲಿಕ್ಕಾಗುತ್ತಾ? ಅದಕ್ಕೆ ತೂಕ ಇಲ್ವಾ, ಬೆಲೆ ಇಲ್ವಾ? ಎಸ್, ಅಂಥದ್ದೇ ಬೆಳವಣಿಗೆ ಆಗಿದೆ. ನೋಡಿ, ಒಂದಲ್ಲ ಎರಡಲ್ಲ, ಆರು ಕೇಸ್ಗಳು ಇದೇ ಎಸ್ ಐ ಟಿಗೆ ಈಗಾಗಲೇ ದೂರು ದಾಖಲಾಗಿರುವಂಥದ್ದು. ಅರೆ, ಅದ್ಯಾಕೆ ಇನ್ನೂ ಎಫ್ ಐ ಆರ್ ಮಾಡಿಲ್ಲ ಅನ್ನೋಂಥ ಪ್ರಶ್ನೆ ಇತ್ತಲ್ಲ, ಈಗ ಸಿಗುತ್ತೆ ನೋಡಿ ಉತ್ತರ. ನೋ ಡೌಟ್, ಸೌಜನ್ಯ ತಾಯಿ ಕುಸುಮಾವತಿಯವರು ಒಂದು ದೂರನ್ನ ಕೂಡ ಕೊಟ್ಟಿದ್ರು. ಸೊ ಅದೂ ಸೇರಿದಂತೆ ಆರು ಪ್ರಕರಣಗಳು. ಹಾಗಾದ್ರೆ ಈ ಆರು ಪ್ರಕರಣಗಳು, ಸೌಜನ್ಯ ಪ್ರಕರಣವೂ ಸೇರಿದಂತೆ ಈ ಆರು ಪ್ರಕರಣಗಳು ತನಿಖೆ ಆಗುತ್ತಾ? ಎಫ್ ಐ ಆರ್ ಆಗದೆ ಇರುವಾಗ ತನಿಖೆ ಆಗೋದು ಹೇಗೆ? ಏನಾಗ್ತಾ ಇದೆ? ಅಧಿಕಾರದ ಕೇಂದ್ರದಲ್ಲಿ ಕುಳಿತಿರುವವರು ಏನ್ ಹೇಳಿದ್ದಾರೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ಎಸ್, ನಿಮಗೆಲ್ಲ ಚೆನ್ನಾಗಿಯೇ ಗೊತ್ತಿದೆ, ಎಸ್ ಐ ಟಿ ತನ್ನ ತನಿಖೆಯನ್ನು ಮುಂದುವರಿಸಿದೆ. ಕಳೆದ ಎರಡು ದಿನಗಳಿಂದ ಬಹಳ ದೊಡ್ಡ ಬೆಳವಣಿಗೆಗಳು ನಿರಂತರವಾಗಿ ಆಗ್ತಾ ಇದೆ. ಈಗ ಮತ್ತೊಂದು ಬಹುಶಃ ಇದಿದೆಯಲ್ಲ, ನೀವು ಇಡೀ ಪ್ರಕರಣ ಇಲ್ಲಿಯವರೆಗೂ ನೋಡಿರೋದು ಒಂದು ತೂಕ ಆದರೆ, ಇನ್ನು ಮುಂದೆ ಪಡೆಯೋದು, ಇನ್ನು ಮುಂದೆ ಸಿಗುವಂಥದ್ದು, ಇನ್ನು ಮುಂದೆ ನೋಡೋದು ಮತ್ತೊಂದು ತೂಕ. ಇಲ್ಲಿಯವರೆಗಿನ ತೂಕಕ್ಕೆ ಏನಿದೆ ಅದು ಸಮನಾಗುವಂತಹ ಅಥವಾ ಅದಕ್ಕೂ ಹೆಚ್ಚಿನ ತೂಕ. ಯಾಕಂದ್ರೆ ಸೌಜನ್ಯ ಪ್ರಕರಣ ಇದೆ. ಸೌಜನ್ಯ ತಾಯಿ ಕುಸುಮಾವತಿಯವರು ಸ್ವತಃ ಹೋಗಿ ಕೊಟ್ಟಂತ ದೂರಿನ ಪ್ರಕರಣ ಇದೆ. ಆ ಪ್ರಕರಣ ಅಷ್ಟೇ ಅಲ್ಲ, ಅದು ಸೇರಿದಂತೆ ಆರು ಪ್ರಕರಣ ಅಂದೆ, ಆರು ಇಂಪಾರ್ಟೆಂಟ್. ಬಹುಶಃ ನೀವೆಲ್ಲ ತುಂಬ ಎಮೋಷ್ನಲ್ ಆಗಿ ನೋಡಿರುವಂಥ ಪ್ರಕರಣಗಳಿವೆಲ್ಲ, ತುಂಬ ಎಮೋಷ್ನಲ್ ಆಗಿ ಭಾವುಕರಾಗಿ ಪ್ರತಿಕ್ರಿಯಿಸಿದಂತಹ ಪ್ರಕರಣಗಳು. ನಾವು ಒಂದೊಂದು ಕೇಸ್ ಹೇಳ್ತಾ ಹೋಗ್ತೀನಿ, ನಿಮಗೆ ನಿಮಗೆ ಅರ್ಥ ಆಗೋಗ್ಬಿಡುತ್ತೆ ಆದರೆ ಇಂಟೆನ್ಸಿಟಿ ಏನು ಅಂತ ಹೇಳಿ. ಸತ್ಯ ಗೊತ್ತಾಗಬೇಕು, ನ್ಯಾಯ ಏನು ಅದು ಸಿಗಬೇಕು. ಅದೇ ಕಾರಣಕ್ಕಾಗಿ ಈ ಬೆಳವಣಿಗೆ ಇಷ್ಟರ ಮಟ್ಟಿಗೆ ಬಹಳ ಮುಖ್ಯ ಅಂತ ನಾ ಹೇಳಿದ್ದು. ನೋಡಿ, ಗೃಹ ಸಚಿವ ಪರಮೇಶ್ವರ್ ಅವರು ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ರು, ನಾನು ನಿಮಗೆ ತೋರಿಸಿದ್ದೆ. ಈ ಸೌಜನ್ಯ ಪ್ರಕರಣ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ತನಿಖೆ ಸಾಗ್ತಾ ಇದೆಯಾ ಅಂತ ಕೇಳಿದಾಗ ಅವರೊಂದು ಮಾತು ಹೇಳಿದರು, ಲಿಂಕ್ ಏನಾದರೂ ಸಿಕ್ಕರೆ ಆ ಲಿಂಕನ್ನು ಆಧರಿಸಿ ಎಸ್ ಐ ಟಿ ಅವರು ತೀರ್ಮಾನ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಮಾತು ಹೇಳಿದರು. ನಿಮ್ಗೆ ಚೆನ್ನಾಗಿ ನೆನಪಿದೆ ಅದು, ನಾನು ಅದ್ರ ಬಗ್ಗೆ ಸ್ಟೋರಿ ಕೂಡ ಮಾಡಿದ್ದೆ ವಿತ್ ಪರಮೇಶ್ವರ್ ಅವರ ಹೇಳಿಕೆಯ ಜೊತೆಗೆ, ಅಲ್ವಾ? ಸಿ, ಅದೊಂದೇ ಕೇಸಲ್ಲ ನೋಡಿ, ಎಷ್ಟೆಲ್ಲ ಪ್ರಕರಣಗಳು ದಾಖಲಾಗಿವೆ ಅಂದರೆ ನಾನು ಹೇಳಿದಲ್ಲ, ಒಟ್ಟು ಆರು ಪ್ರಕರಣಗಳು. ಇವತ್ತು ಮತ್ತೆ ಅದೇ ಗೃಹ ಸಚಿವ ಪರಮೇಶ್ವರ್ ಅವರು ನೇರವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ನಾನು ಯಥಾವತ್ತು ಹೇಳ್ತೇನೆ.
ನೋಡಿ, ಅದು ಕೇಳೋದು ತಿಮ್ರೋಡಿಯವರು ಒಂದು ದೂರನ್ನು ಕೊಟ್ಟಿದ್ದಾರೆ ಈಗ. ಸೊ ಅದನ್ನು ಎಸ್ ಐ ಟಿ ತನಿಖೆ ಮಾಡುತ್ತಾ ಅಂತ ಕೇಳ್ತಾರೆ. ಅದನ್ನು ಅವ್ರು ನೇರವಾಗಿ ಹೇಳ್ತಾರೆ. ನೋಡಿ, ಇವತ್ತಿನವರೆಗೂ ಗೃಹ ಸಚಿವರ ಸ್ಟೇಟ್ಮೆಂಟ್ ಯಾವತ್ತೂ ಬದಲಾಗಿಲ್ಲ, ಒಂದೇ ರೀತಿ ಇದೆ. ಬಹಳ ಖಡಕ್ ಪ್ರತಿಕ್ರಿಯೆಯನ್ನೇ ಕೊಡ್ತಾ ಇದ್ದಾರೆ ಮತ್ತು ಒಂದು ಸ್ಪಷ್ಟತೆ ಇದೆ ಅವರಲ್ಲಿ. We must appreciate that. ಅವ್ರು ಹೇಳ್ತಾರೆ ನೋಡಿ, ಎಸ್ ಐ ಟಿ ಅವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ತಗೋಬೇಕಾ ಬೇಡವಾ ಎಸ್ ಐ ಟಿ ಅವ್ರು ತೀರ್ಮಾನ ಮಾಡ್ತಾರೆ. ನೋಡಿ, ಗೃಹ ಸಚಿವರು ಹೇಳ್ತಾ ಇರುವಂಥದ್ದು. ಒಂದು ವೇಳೆ ಇದು ಬೇರೆ ದಿಕ್ಕಿಗೆ ತೆಗೆದುಕೊಂಡು ಹೋಗುವಂಥದ್ದು ಅಂದರೆ ಆ ರೀತಿಯ ಬೇರೆ ದಿಕ್ಕಿಗೆ ತೆಗೆದುಕೊಂಡು ಹೋಗುವಂಥ ಆ ರೀತಿಯ ಪ್ರಯತ್ನ ನಡೆದರೆ ಎಸ್ ಐ ಟಿ ಅವರಾಗ ಬೇರೆ ರೀತಿಯಲ್ಲಿ ತೆಗೆದುಕೊಳ್ತಾರೆ ಅನ್ನೋದನ್ನು ಹೇಳಿದ್ದಾರೆ. ಅಂದರೆ ಸಿ ಡೈರೆಕ್ಟಾಗಿ ಎಫ್ ಐ ಆರ್ ಮಾಡ್ತಾ ಇಲ್ಲ. ಆ ಆರು ಪ್ರಕರಣಗಳನ್ನು ನಾನು ಹೇಳ್ತೀನಿ, ಆರೂ ಪ್ರಕರಣಗಳಲ್ಲೂ ದೂರನ್ನು ಸ್ವೀಕರಿಸಿದ್ದರೂ ಕೂಡ ನೇರವಾಗಿ ಆ ಪ್ರಕರಣಗಳ ಅಡಿಯಲ್ಲಿ ಎಫ್ ಐ ಆರ್ ಮಾಡಿಲ್ಲ. ಸೊ ಅದೇ ಕಾರಣಕ್ಕಾಗಿ ಗೃಹ ಸಚಿವರು ಹೇಳ್ತಿದ್ದಾರೆ. ನಾನು ಗೃಹ ಸಚಿವರ ಬೈಟ್ನ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ, ಸುಮ್ಮನೆ ಹೇಳೋದಿಲ್ಲ. ಬೇರೆ ರೀತಿಯಲ್ಲಿ ತಗೋತಾರೆ ಅಂತ ಹೇಳಿ. ಸಿ ಅಲ್ಲಿಗೆ ಸಿ ಇದಿದೆಯಲ್ಲ ಒಂದು ಹೋಪ್. ಯಾಕಂದರೆ ಎಷ್ಟೋ ಪ್ರಕರಣಗಳಲ್ಲಿ ಆರೋಪಿಯೇ ಇಲ್ಲ, ಯಾರು ಆರೋಪಿ ಅಂತ ಇಲ್ಲ, ಸಿ ರಿಪೋರ್ಟ್ ಮಾಡಿದ್ದಾರೆ. ಸೊ ಹಾಗಾದರೆ ಅದು ಸತ್ಯ ಏನು ಅಂತ ಗೊತ್ತಾಗಬೇಕಲ್ವಾ, ನ್ಯಾಯ ಏನು ಅನ್ನೋದು ಗೊತ್ತಾಗಬೇಕಲ್ವಾ, ನ್ಯಾಯ ಸಿಗಬೇಕಲ್ವಾ. ಅದು ಯಾರೇ ಆಗಿರಲಿ, ಯಾರಾದರೂ ಆಗಿರಲಿ, ಅದು ಅವ್ರು ಯಾರು ಅಂತ ಗೊತ್ತಾಗಬೇಕು, ಹಾಗೂ ಅವ್ರಿಗೆ ಶಿಕ್ಷೆ ಆಗಬೇಕು ಅಲ್ವಾ. ಆ ಹಿನ್ನೆಲೆಯಲ್ಲಿ ಗೃಹ ಸಚಿವರ ಹೇಳಿಕೆ ಬಹಳ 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 ಇಂಪಾರ್ಟೆಂಟ್. ಬಹುಶಃ ಗೃಹ ಸಚಿವರು ತಿಮರೋಡಿ ಕೇಸಿನ ಬಗ್ಗೆ ಈಗ ಪ್ರಶ್ನಿಸಿದಾಗ ಹೇಳಿರುವಂಥದ್ದು, ಅದೇ ರೀತಿಯಲ್ಲಿ ದಾಖಲಾಗಿರುವ ಇನ್ನಿತರ ದೂರುಗಳು ಯಾವ್ಯಾವುದು ಅದನ್ನು ಹೇಳ್ತೀನಿ ನೋಡಿ. ನಾನು ಹೇಳಿದೆ, ನೀವೆಲ್ಲ ತುಂಬ ಎಮೋಷ್ನಲಿ ರಿಯಾಕ್ಟ್ ಮಾಡಿದಂಥ ಕೆಲವು ಕೇಸುಗಳು ಕೂಡ ಇದೆ ಅಂತ. ಒಂದು ಅದೇ ಸೌಜನ್ಯ ಪ್ರಕರಣ, ಅದರ ಜೊತೆಗೆ ಜಯಂತ್ ಅವರೊಂದು ದೂರು ಕೊಟ್ಟಿದ್ದರು. ಕಲ್ಲೇರಿಯಲ್ಲಿ ಅಪ್ರಾಪ್ತ ಬಾಲಕಿಯ ದೇಹ ಕೊಳೆತ ಸ್ಥಿತಿಯಲ್ಲಿ ನಾನು ನೋಡಿದ್ದೆ ಅನ್ನುವಂಥ ದೂರನ್ನು ಅವ್ರು ಕೊಟ್ಟಿದ್ದರು. ಅದು ಕೂಡ ಎಫ್ ಐ ಆರ್ ಆಗಿಲ್ಲ. ಹಾಗೆ ಪುರಂದರಗೌಡ ಹಾಗೂ ತುಕಾರಾಮ್ ಅವರು ಕೂಡ ಎಸ್ ಐ ಟಿಗೆ ಹೋಗಿ ಒಂದು ದೂರನ್ನು ಕೊಟ್ಟಿದ್ದರು. ನಾವು ಕೂಡ ನೋಡಿದ್ದೀವಿ ಹೆಣಗಳನ್ನ ಹೂತಿದ್ದನ್ನು, ಎಲ್ಲೆಲ್ಲಿ ಹೂತಿದ್ದಾರೆ ಅನ್ನುವಂಥ ಸ್ಥಳಗಳು ನಮಗೆ ಗೊತ್ತಿದೆ, ನಾವೇ ಅದಕ್ಕೆ ಸಾಕ್ಷಿಯಾಗಿದ್ದೇವೆ. ಈವನ್ ಚಿನ್ನಯ್ಯ ಹೂಳುವಾಗಲೂ ನಾವು ನೋಡ್ತಾ ಇದ್ವಿ, ಅವನಿಗೆ ಗೊತ್ತಾಗಿರಲಿಲ್ಲ. ಸೊ ಆ ಸರಿಯಾದ ಜಾಗ ನಾವು ತೋರಿಸ್ತೀವಿ ಅಂತಲೇ ಒಂದು ದೂರು ಕೊಟ್ಟಿದ್ರು. ಅದು ಕೂಡ ಎಫ್ ಐ ಆರ್ ಆಗಿಲ್ಲ. ಅದು ಯಾಕಾಗಿಲ್ಲ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ. ಹಾಗೆ ಆನೆ ಮಾವುತ ಅಣ್ಣ ತಂಗಿಯ ಜೋಡಿ ಕೊಲೆ ಕೇಸ್, ನಾರಾಯಣ ಹಾಗೂ ಯಮುನಾ. ಸೊ ಆ ಕೇಸ್ ಕೂಡ ಈಗ ದೂರು ಕೊಟ್ಟಿದ್ದಾರೆ. ಹೈಕೋರ್ಟಲ್ಲಿತ್ತು, ವಾಪಸ್ ತಗೊಂಡು ಎಸ್ ಐ ಟಿಗೆ ದೂರು ಕೊಟ್ಟಿದ್ದಾರೆ. ಅದು ಕೂಡ ಎಫ್ ಐ ಆರ್ ಆಗಿಲ್ಲ.
ಹಾಗೆ ನೋಡಿ, ಐ ವಿಟ್ನೆಸ್ ಒಬ್ಬರು ಬಂದು ಸೌಜನ್ಯ ಸೌಜನ್ಯ ಕೇಸಿಗೆ ಸಂಬಂಧಪಟ್ಟ ಹಾಗೆ ಇದು ಕೂಡ, ಸೌಜನ್ಯಾಳನ್ನು ಕಿಡ್ನಾಪ್ ಮಾಡೋದನ್ನು ನಾನು ಕಣ್ಣಾರೆ ನೋಡಿದ್ದೇನೆ, ನಾನು ಸಾಕ್ಷಿ ಅನ್ನುವಂಥ ಒಂದು ದೂರನ್ನು ಅವರೂ ದಾಖಲಿಸಿದ್ದಾರೆ. ಅದು ಕೂಡ ಎಫ್ ಐ ಆರ್ ಆಗಿಲ್ಲ. ಸಿ, ಈ ಎಲ್ಲ ಪ್ರಕರಣಗಳು ಯಾಕೆ ಎಫ್ ಐ ಆರ್ ಆಗಿಲ್ಲ ಅಂದರೆ, ನೋಡಿ ಈಗ ಬೇರೆ ರೀತಿಯಲ್ಲಿ ತಗೋತಾರೆ ಅಂತ ಹೇಳಿರೋದು ಒಂದು ಹೋಪ್, ತಗೊಳ್ಳಿ, ಸತ್ಯ ಗೊತ್ತಾಗಲಿ, ಆಯಿತಾ? ಯಾರು ಆರೋಪಿಯೇ ಇಲ್ಲ, ಕೊಲೆ ಮಾಡಿದವ್ರು ಯಾರು ಅಂತಲೇ ಗೊತ್ತಿಲ್ಲ, ಹಾಗಾಗಬಾರ್ದಲ್ಲ. ಯಾರಾದರೂ ವಿರೋಧಿಸ್ಲಿಕ್ಕೆ ಸಾಧ್ಯನಾ ಇದು? ಪ್ರತಿಯೊಬ್ಬರು ಕೂಡ ಹೌದು ಸತ್ಯ ಗೊತ್ತಾಗಬೇಕು ಅಂತ ತಾನೇ ಹೇಳಬೇಕು. ಸೊ ಆ ಹಿನ್ನೆಲೆಯಲ್ಲಿ ನೋಡಿ ಯಾಕೆ ಇವೆಲ್ಲ ಎಫ್ ಐ ಆರ್ ಮಾಡಿಲ್ಲ S I T. S I T ಸರ್ಕಾರದ ಆದೇಶ thirty nine bar two thousand twenty five of Dharmasthala police station, ಅಲ್ಲಿಂದ ಎಸ್ ಐ ಟಿಗೆ ವರ್ಗಾವಣೆ ಆಗಿರುವ ಹಿನ್ನೆಲೆಯಲ್ಲಿ ಅವರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಸೊ ಆ ಕೇಸಿನ ತನಿಖೆಯನ್ನು ಅವರು ಕೈಗೆತ್ತಿಕೊಂಡಿರೋದ್ರಿಂದ ಪ್ರತ್ಯೇಕವಾದ ಎಫ್ ಐ ಆರ್ಗಳನ್ನ ಅವ್ರು ದಾಖಲಿಸ್ತಿಲ್ಲ. ಹಾಗಾದರೆ ದಾಖಲಿಸೋ ಹಾಗಿಲ್ವಾ? ನೋಡಿ, ಎಸ್ ಐ ಟಿಗೆ ಒಂದು ಪೊಲೀಸ್ ಸ್ಟೇಷನ್ನ ಸ್ಟೇಟಸ್ ಕೊಟ್ಟಿದ್ದಾರೆ ಈಗಾಗಲೇ. ಹೀಗಾಗಿ ಅವರು ಎಫ್ ಐ ಆರ್ ದಾಖಲಿಸಲಿಕ್ಕೆ ಅವರಿಗೆಲ್ಲ ಅಧಿಕಾರವೂ ಇದೆ. ಆದರೂ ಅವರು ಅದನ್ನು ಮಾಡ್ತಾ ಇಲ್ಲ. ಅವರು ತಾವು ಏನು ತನಿಖೆಯನ್ನು ಕೈಗೆತ್ತಿಕೊಂಡಿದ್ದೇವೆ ಅದೇ ಹಾದಿಯಲ್ಲಿ ಸ್ವಲ್ಪವೂ ಆಚೆ ಈಚೆ ಡಿಸ್ಟರ್ಬ್ ಆಗದ ಹಾಗೆ ನೇರವಾಗಿ ಹೋಗ್ತಾ ಇದ್ದಾರೆ. ಅವ್ರ ಮೇಲೆ ಅನುಮಾನದ ಕರಿನೆರಳಿನ ಒಂದು ಸಣ್ಣ ಸೋಂಕು ತಗಲಬಾರದು, ಆ ಕಾರಣಕ್ಕಾಗಿ ಅಷ್ಟು ಎಚ್ಚರಿಕೆಯಿಂದ ಅವ್ರು ಮುಂದುವರಿತಾ ಇದ್ದಾರೆ. ಹೀಗಿರುವಾಗ ಅದೇ ಕಾರಣಕ್ಕಾಗಿ ಅವರು ಎಫ್ ಐ ಆರ್ ದಾಖಲಿಸ್ತಿಲ್ಲ. ಆದರೆ ಈ ಪ್ರಕರಣ ಇಡೀ ಈ case number thirty nine bar two thousand five ಅದಕ್ಕೆ ಪೂರಕವಾದ ಸಾಕ್ಷ್ಯ ಸಿಗುವಂಥದ್ದು ಅನ್ನುವಂಥ ಮಾಹಿತಿ ಸಿಕ್ಕರೆ ಯಾಕೆ ಬಿಡ್ತಾರೆ? ಬೇರೆ ರೀತಿಯಲ್ಲಿ ತಗೋತಾರೆ. ಸೊ ಆ ದೃಷ್ಟಿಯಿಂದ ಈ ಪ್ರಕರಣವನ್ನು ನೋಡೋದಾದರೆ ಖಂಡಿತವಾಗಿಯೂ ಬಹುಶಃ ನ್ಯಾಯ ಸಿಗಬಹುದು, ಸತ್ಯ ಹೊರಗೆ ಬರಬಹುದು ಅನ್ನುವಂಥ ಒಂದು ಹೋಪ್ ಈಗ ಹುಟ್ಟಿದೆ. ನಾನು ಹೇಳಿದ್ನಲ್ಲ, ಗೃಹ ಸಚಿವರ ಹೇಳಿಕೆ ಬಹಳ ಇಂಪಾರ್ಟೆಂಟ್. ನೀವು ನೋಡಿ ಒಮ್ಮೆ ಗೃಹ ಸಚಿವರ ಹೇಳಿಕೆಯನ್ನು ನೋಡಿ,
ನೋಡೋಣ, ಅದನ್ನ ಎಸ್ ಐ ಟಿನವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರಲ್ಲ, ಆ ದೂರು ಎಸ್ ಐ ಟಿಗೆ ಕೊಟ್ಟಿದ್ದಾರೆ ಅವರು. ಅದರಿಂದ ಎಸ್ ಐ ಟಿನವರು ಅದನ್ನು ತಗೊಳ್ಬೇಕಾ ಬೇಡವಾ, ಅದು ಬೇರೆ ಬೇರೆ ದಿಕ್ಕಿಗೆ ಹೋಗುವಂಥದ್ದು ಪ್ರಯತ್ನಗಳು ನಡೆದ್ರೆ ಅದನ್ನು ಬೇರೆ ಥರ ಎಸ್ ಐ ಟಿನವರು ತನಿಖೆಗಳು ಮಾಡ್ತಾರೆ.
ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವ ಡೌಟು ಇಲ್ಲ, ಒಂದು ಕ್ಲಾರಿಟಿ ಇದೆ. ಎಸ್ ಐ ಟಿ ಕೂಡ ಅದೇ ಕ್ಲಾರಿಟಿಯ ಜೊತೆ ಮುಂದುವರಿತಾ ಇದೆ. ಇನ್ನೇನಿಲ್ಲ, ಸತ್ಯ ಹೊರಗೆ ಬರೋದಷ್ಟೇ ಬಾಕಿ. ಸತ್ಯ ಹೊರಗೆ ಬರಬೇಕಲ್ವ, ನ್ಯಾಯ ಸಿಗಬೇಕಲ್ವ? ಕೊಲೆಗಳಾಗಿವೆ, ಆರೋಪಿ ಇಲ್ಲ, ಯಾರು ಆರೋಪಿ ಯಾರು ಅಪರಾಧಿ ಗೊತ್ತಾಗಬೇಕಲ್ವ? ಎಸ್ ಐ ಟಿ ಈ ಪ್ರಕರಣಗಳನ್ನ ತನಿಖೆಗೆ ತೆಗೆದುಕೊಳ್ಬೇಕಾ ಬೇಡವಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.